ಹಲೋ ಸ್ನೇಹಿತರೆ, ಈಗ ನಿಮಗೆ ನೋಡ್ತಾ ಇರುವಂತಹ ಗಿಡ ಪರ್ಸಿಯನ್ ಸೀಡ್ಲೆಸ್ ನಿಂಬೆ. ಉಪ್ಪಿನಕಾಯಿಗೆ ಭಾಳ ಸೂಕ್ತವಾದಂತಹ ನಿಂಬೆ ಗಿಡ. ಅದರ ಕಾಯಿ ನೋಡಿ, ಇದಕ್ಕಿಂತ ದಪ್ಪ ಬರ್ತದೆ. ಒಂದು ಕೆ ಜಿಗೆ ಒಂದು ಎಂಟು ಕಾಯಿ ಬರ್ತವೆ ಅಷ್ಟೆ. ಇದನ್ನು ಏಪ್ರಿಲ್ ಹದಿಮೂರನೇ ತಾರೀಕು air laying grafting ಮಾಡಿದ್ದೆ. ನೋಡಿ, ಇಲ್ಲಿ ಕಾಣ್ತಾ ಇದೆಯಲ್ಲ, ಇದೆ. ಇಲ್ಲಿಗೆ ನಲವತ್ತೆಂಟು ದಿನ ಆಗಿದೆ ಇವತ್ತಿಗೆ. ಈಗ ಅದು ಒಳಗಡೆನೆ ಬೇರು ಕೊಟ್ಟಿದೆ. ಕವರಲ್ಲಿ ಕೋ ಕೋಕೋಪೀಟ್ ಹಾಕಿ ನೀಟಾಗಿ ಅದನ್ನು ಫಿಲ್ ಮಾಡಿ ಬಿಗಿಯಾಗಿ ಕಟ್ಟಿದ್ದು ಸಕ್ಸಸ್ ಆಗಿದೆ. ಇವತ್ತು ಅದನ್ನು ತೆಗಿತಾ ಇದ್ದೀನಿ. ಆ ಗಿಡದಿಂದ ಕಟ್ಟರ್ನ ಸಹಾಯದಿಂದ ಕಟ್ ಮಾಡ್ತಾ ಇದ್ದೀನಿ. ಒಟ್ಟು ಎರಡು ಗಿಡ ಇದೆ ಇಲ್ಲಿ. ಒಟ್ಟು ಒಂದು ಹತ್ತು ಗಿಡ ಕಸಿ ಮಾಡಿದ್ದೆ. ನೋಡಿ, ಇಲ್ಲಿ ಕಾಣ್ತಾ ಇದೆ ಬಿಳಿಗೆ ಕವರ್ನ ಒಳಗಡೆ ಬೇರು ಕಾಣ್ತಾ ಇದೆ ನೋಡಿ. ಅದು ಕೋಕೋಪೀಟ್ ಹಾಕಿ ಕಟ್ಟಿರೋದ್ರಿಂದ ಜರ್ಮಿನೇಷನ್ ಚೆನ್ನಾಗಾಗಿ ನಮಗೆ ಸಕ್ಸಸ್ ಆಗಿದೆ. ಅದೊಂದು, ಮತ್ತು ಇಲ್ಲೊಂದು, ಅಲ್ಲಿ ಒಳಗಡೆ ಬೇರುಗಳು ಕಾಣ್ತಾ ಇದೆ ನಿಮಗೆ ನೀಟಾಗಿ. ಮತ್ತು ಇದು ಕಾಯಿ ನೋಡಿ, ಮೇಲ್ಗಡೆ ಕವರೆಲ್ಲ ಹಾಕಿದ್ನಲ್ಲ, ಅದನ್ನು ನೀಟಾಗಿ ತೆಗೆದಿದ್ದೀನಿ. ಬೇರೆಲ್ಲ ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಇದನ್ನು ಏನು ಮಾಡ್ತೀವಿ ಅಂದರೆ, ಈ ರೀತಿ ಅರ್ಧ ಮಣ್ಣು ತುಂಬಿರುವಂತಹ ಪಾಲಿಥಿನ್ ಕವರಲ್ಲಿ ಅರ್ಧ ಮಣ್ಣು ತುಂಬಿ ಈ ರೀತಿ ಇದನ್ನು ಕೂರಿಸಿ ಮಣ್ಣು ಹಾಕ್ತಾ ಇದ್ದೀನಿ ಈಗ. ಕೆಮ್ಮೆಣ್ಣು ಮತ್ತು ಕೊಟ್ಟಿಗೆ ಗೊಬ್ಬರ. ನಿಂಬೆ ಗಿಡ ರೆಡಿ ಆಯಿತು.